ಶಾಂತಿ ಇರ್ಬೇಕ. ಈಗ ಎಲ್ಲರೂ ದಯವಿಟ್ಟು ತೆಳಗ್ ಕೂತ್ ಬಿಡ್ರಿ. ಸಾಹೇಬ ಒಟ್ಟ ತೆಳಗ ಮ್ಯಾಲ ಬೇಡ ಅಣ್ಣಾಜಿ, ತೆಳಗ್ ಕೂತ್ ಬಿಡ್ರಿ ಹೇಳ್ತೀನಿ. ಈಗ ಅಧ್ಯಕ್ಷ ತಾಂಬೋಳಿ ತೆಳಗ್ ಕೊಡ್ರಿ, ತೆಳಗ್ ಕೂತ್ ಬಿಡ್ರಿ. ಈಗ ಗುರುಗಳ ಗುರುಗಳ ಒಬ್ಬರು ನಿಲ್ಲಿ ಸಾಕ್, ತೆಳಗ್ ಕೊಡ್ರಿ, ತೆಳಗ್ ಕೂತ್ ಬಿಡ್ರಿ, ತೆಳಗ್ ಕೊಡ್ರಿ. ನೋಡ್ರಿ, ಇಲ್ಲಿ ಗಲಾಟೆ ಮಾಡಿ ಹೋಗಾಕಾಗಿ ಬಂದಿಲ್ಲ. ಹನ್ನೊಂದು ಗಂಟೆದಿಂದ ಸುಮಾರ ಎರಡೂವರೆ ಗಂಟೆ ಆಗಾಕ್ ಮತ್ತ ಮೂರ್ನಾಲ್ಕು ತಾಸ ಆತ್ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಕೂತಿದ್ರಿ. ಅದ ಆಮೇಲೆ ಈಗ ಮಾತಾಡ್ಬೇಡ. ಈಗ ವಿಷಯ ಏನೈತಿ ಅನ್ನೋದು ಜಿಲ್ಲಾಧಿಕಾರಿ ನಾವು ವಿಷಯನ ಹೇಳ್ಬೇಕಾಗೈತಿ. ಹೇಳೋಣ ಬೇಡ ಮತ್ತ ಮತ್ ಹೇಳ್ಬೇಕಾದ್ರೆ ನೀವು ಶಾಂತ ಇರ್ಬೇಕು ಬೇಡ. ಅಲ್ಪ ಎಟ್ಟ ಹವಾ ಹವಾ ಮಾಡತ್ತೀರಿ. ಈಗ ನಮ್ಮ ಗುರುಗಳು ಮಾತಾಡ್ತಾರ. ಗುರುಗಳು ಮಾತಾಡಿದ ನಂತರ ಕೆಲವು ಏನ ಜಿಲ್ಲಾಧಿಕಾರಿಯವರು ನಮಗೇನ್ ಅನುಕೂಲ ಆಗೋ ರೀತಿ ಒಳಗ ಇವತ್ತು ಕಾರ್ಖಾನೆ ಮೋಸ ಮಾಡ ಅನ್ನೋದು ಕೂಡ ಮತ್ ಮಾತಾಡ್ತೀವಿ. ದಯವಿಟ್ಟ ಇಲ್ಲಿ ನೋಡ್ರಿ, ಕೇಳ್ರಿ, ಒಬ್ಬ ಅಡ್ಡ ಮಾತಾಡೋಂಗಿಲ್ಲ. ಇದು ಅಡ್ಡ ಅಡ್ಡ ಮಾತಾಡೋ ಸಭೆ ಅಲ್ಲ, ಪ್ರಶ್ನೆ ಮಾಡೋ ಸಭೆ ಅಲ್ಲ. ನೀವು ಪ್ರಶ್ನೆ ಮಾಡ್ಬೇಕಾದವ್ರ ಕಾರ್ಖಾನೆ ಮಾಲೀಕರು ಮೋಸ ಮಾಡತೈತಿ, ಕಾರ್ಖಾನೆ ಮಾಲೀಕರು ರೊಕ್ಕ ಕೊಟ್ಟಿಲ್ಲ ಅಂತೇಳಿ ರಸ್ತೆ ಬಂದ್ ಮಾಡಿ ಜಿಲ್ಲಾಧಿಕಾರಿ ಅವ್ರನ್ನ ಕರ್ಸಿದೀವಿ. ಜಿಲ್ಲಾಧಿಕಾರಿ ಅವ್ರ ಕಾರ್ಖಾನೆಗಳ ಮಾಲಕರ ಜೊತೆ ಸಭೆ ಮಾಡಿ ನಮಗ್ ಬೆಲೆ ನಿಗದಿ ಮಾಡ್ಬೇಕಾಗೈತಿ. ಅದಕ್ಕಾಗಿ ಇದಕ್ಕಾಗಿ ಸಭೆ ಐತಿ. ನೀವೇರೆ ತಲೆಗೊಬ್ಬ ಎದ್ದ ಏ ಹಂಗ್ರಿ ಹಿಂಗ್ರಿ ಇದು ಹಂಗೆಲ್ಲ ನಡೆಯಂಗಿಲ್ಲ. ಯಾಕಂತಂದ್ರ ಚಳವಳಿ ದಿಕ್ ತಪ್ತೈತಿ. ಚಳವಳಿಗೆ ಶಿಸ್ತು ಕೊಡ್ಬೇಕಪ್ಪ ಅಂದ್ರ ಒಬ್ರು ಮಾತಾಡೋಂಗಿಲ್ಲ, ಮಾತಾಡಂಗಿಲ್ಲ. ಮಾತಾಡ ನಿಮ್ಮ ನಮ್ಮ ಹಾನಿಗೈತೆ ಮತ್ತ.
ಸ್ವಲ್ಪ ಒಂದ್ ನಿಮಿಷ ಸರ್, ಸರಿ ಮುಂದ್ ಬಾ. ಹಾರೂಗೇರಿ ಕ್ರಾಸ್ ನಲ್ಲಿ ಸೇರಿರ್ತಕ್ಕಂತ ಅನ್ನ ಹಾಕಿದ ಎಲ್ಲ ಅನ್ನದಾತ ಬಂಧುಗಳ ಪಾದಕ್ಕೆ ಶರಣೆಂದು, ಇವತ್ತು ನಿಮ್ಮೆಲ್ಲರ ಗಟ್ಟಿಯಾಗಿರ್ತಕ್ಕಂತ ಹೋರಾಟಕ್ಕೆ ಸ್ಪಂದನೆಯನ್ನ ನೀಡಿ ರೈತ ಪರವಾಗಿರ್ತಕ್ಕಂತ, ರೈತರ ಒಡನಾಡಿಯಾಗಿರ್ತಕ್ಕಂತ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂತ ಆತ್ಮೀಯರಾದ ಮೊಹಮ್ಮದ್ ರೋಷನ್ ಸರ್ ಅವರು ಇಲ್ಲಿ ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ಮೊದಲು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ನಮಗ ಒಂದು ಖುಷಿ ವಿಚಾರ ಏನಂತಂದ್ರ, ಈ ಜಿಲ್ಲಾಧಿಕಾರಿಗಳು ಯಾವಾಗ ನಮ್ಮ ಜಿಲ್ಲೆಗೆ ಬಂದಾರ, ನಾವು ರೈತರ ಪರವಾಗಿ ಯಾವುದೇ ಹೋರಾಟ ಮಾಡ್ಲಿ, ಯಾವುದೂ ಸೋತಿಲ್ಲ, ಎಲ್ಲಕ್ಕೂ ನಮಗ್ ಗೆಲುವಾಗ್ಯದ. ಅದಕ್ಕಾಗಿ ನಾನು ಅವ್ರಿಗೆ ಏನ್ ವಿನಂತಿ ಮಾಡ್ಕೊಳ್ತೀನಿ ಅಂತಂದ್ರ, ಪ್ರತಿ ವರ್ಷ ನಾವು ಹೋರಾಟ ಮಾಡೋದು, ಫ್ಯಾಕ್ಟ್ರಿ ಅವ್ರ ಕಾರ್ಖಾನೆ ಮತ್ತೆ ಚಾಲು ಮಾಡೋದು, ಯಾವ ಬೇರೆ ಫ್ಯಾಕ್ಟ್ರಿ ಅವ್ರು ಬಿಲ್ ಕೊಡ್ತಾರ್ರಿ, ಬೇರೆ ಜಿಲ್ಲಾದವ್ರು ಕೊಡ್ತಾರ, ಅದನ್ನ ನೋಡಿ ನಾವು ಬಿಲ್ ಕೊಡ್ತೀವಿ ಅಂತ ಅವ್ರು ಮಂಡತನ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡ್ಲಿಕ್ಕತ್ತಾರ. ನಮ್ಮದೇನೈತಿ, ಫ್ಯಾಕ್ಟ್ರಿ ಅವ್ರು ಇವತ್ತ ಚಾಲು ಮಾಡ್ಲಿ, ಅಭ್ಯಂತರ ಇಲ್ಲ, ಹೊರಗೆ ಬೋರ್ಡ್ ಹಾಕ್ಲಿ. ಈಗ ನಾವು ಕನಿಷ್ಠ ಐದು ಸಾವಿರ ಕೊಡ್ತೇವ್ರಿ, ಅಧಿವೇಶನದಾಗ ನೀವು ಹೋರಾಟ ಮಾಡಿದ ಬಿಲ್ ಘೋಷಣೆ ಆಕೈತಿ, ಅದ್ ಕೊಟ್ಟು ಚಾಲು ಮಾಡ್ತೀವಿ ಅಂತ.
ಇಲ್ಲಾಂದ್ರ ಫ್ಯಾಕ್ಟ್ರಿ ಬೇಡ. ನಾವೇನ್ ನಿರ್ಧಾರ ಮಾಡ್ತೀವಿ ಆ ಬಿಲ್ ಅದು ಘೋಷಣೆ ಆಗಬೇಕು. ಬಾಕಿ ಬಿಲ್ ಬಹಳಷ್ಟು ಉಳಿಸ್ಕೊಂಡಾರ. ಅದ್ರೊಳಗ ಒಂದು ಸಾಮಾನ್ಯ ಉದಾಹರಣೆ ಅಂದ್ರೆ ಅಥಣಿ ತಾಲೂಕಿನೊಳಗೆ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಂದ್ ಕಾಲದೊಳಗ ಇಡೀ ದೇಶದೊಳಗ ನಂಬರ್ ಒನ್ ಫ್ಯಾಕ್ಟರಿ ಅದು. ಇವತ್ತು ಸರಿ ಸುಮಾರು ನಾಲ್ಕುನೂರು ಕೋಟಿ ರೂಪಾಯಿ ಬಾಕಿ ಸಾಲ ಮಾಡಿಟ್ಟಾರ. ಇನ್ ಮತ್ತ ಹೊಳ್ಳಿ ಆಯ್ತು ಅಂದ್ರೆ ಎಂಟ್ನೂರು ಕೋಟಿ ಸಾಲ ಮಾಡ್ತಾರ ರೈತರು, ಅಧೋಗತಿಗೆ ಹೋಗ್ತಾರ, ಮಾರಾಟ ಮಾಡೋ ಪರಿಸ್ಥಿತಿ ಬರ್ತದ. ಹಂಗ ಎಷ್ಟೋ ಫ್ಯಾಕ್ಟ್ರಿಗಳು ಬಾಕಿ ಉಳಿಸ್ಕೊಂಡಾರ. ಅದೆಲ್ಲಾ ಬಾಕಿ ಮೇಲೆ ಮೊದಲು ಚುಕ್ತ ಆಗಬೇಕು. ಡಿ ಸಿ ಅವ್ರ ಮುಂದ ಎಲ್ಲಾ ಎಂ ಡಿಗಳು ಬಂದ ಒಪ್ಕೋಬೇಕು. ಏನಂತಂದ್ರ ಬಿಲ್ ಕರೆಕ್ಟ್ ಆಗಿ ನಿಮ್ಮ ಅಂಟದಾಗ ನಾವು ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡ್ತೀವಿ ಅಂತ ಹೇಳಿ. ಯಾಕಂದ್ರ ಮೊಂಡತನ ಮಾಡ್ಕೊಂಡು ಏನ್ ಮಾಡಾಕತ್ತಾರ ಅಂದ್ರ ಈಗ ಕೆಲವು ಜನ ಫ್ಯಾಕ್ಟ್ರಿ ಚಾಲೂ ಮಾಡಿದ್ರು, ಬಂದ್ ಮಾಡ್ಯಾರ. ಅಕಸ್ಮಾತ್ ಆಗಿ ಡಿ ಸಿ ಅವ್ರ ಒಳಗ ಎಲ್ಲಾ ಎಂ ಡಿಗಳ, ಫ್ಯಾಕ್ಟ್ರಿ ಮೆಂಬರ್ಗಳ, ಮಾಲೀಕರ ಮೀಟಿಂಗ್ ಆಗ್ಬೇಕು. ಒಂದ್ ಎಂಟು ದಿನದೊಳಗ ಅದು ಮೀಟಿಂಗ್ ಆಗಬೇಕು. ಆ ಮೀಟಿಂಗಿನೊಳಗ ನಮ್ಮ ಅಧ್ಯಕ್ಷರು, ರೈತ ಮುಖಂಡರು ಏನ್ ಬಿಲ್ ಘೋಷಣೆ ಮಾಡ್ತಾರಲ್ಲ, ಏನ್ ದರ ನಿಗದಿ ಆಗ್ತದಲ್ಲ ಆ ಮೀಟಿಂಗಿನೊಳಗ, ಅದಕ್ಕೆ ಸ್ಪಂದನೆ ಕೊಟ್ಟು ಬೆಲೆ ಕೊಟ್ಟು ಆಮೇಲೆ ಫ್ಯಾಕ್ಟ್ರಿ ಚಾಲೂ ಮಾಡಬೇಕು. ನಾನು ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳುತ್ತೀನಿ, ನಾವ್ ಯಾಕೆ ಸರ್ಕಲ್ದಾಗ ಹೋರಾಟ ಮಾಡ್ತೀರಿ ಅಂತಂದ್ರ ಒಂದು ಸಂದೇಶ ಹೋಗ್ಲಿ ಅಂತಷ್ಟ. ಅದಕ್ಕೆ ಮೊಂಡತನ ಮಾಡಿ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಬೆಲೆ ಕೊಡ್ಲಾರ್ದ ಫ್ಯಾಕ್ಟ್ರಿ ಅವ್ರು ಚಲೋ ಮಾಡ್ರಂದ್ರ ಗೇಟಿಗೆ ಚಾವಿ ಹಾಕಿ ಮುಧೋಳದೊಳಗ ಹೆಂಗ ಟ್ರ್ಯಾಕ್ಟರ್ ಸುಟ್ರಲ್ಲ ಹಂಗ ಬೆಳಗಾವ್ ಜಿಲ್ಲಾದಾಗ ಹಂಗ ಬೆಳಗಾವ್ ಜಿಲ್ಲಾದಾಗ ಆಗ್ತದ. ನಾವು ಕಾನೂನು ಕೈಗೆ ತಗೊಳ್ಳೋರಲ್ಲ, ಕಲ್ಲು ತಗೊಳ್ಳೋರಲ್ಲ, ಬೈಯೋರಲ್ಲ. ನಮಗ್ ಬಿಲ್ ಬೇಕಾಗ್ಯದಷ್ಟ. ನಾಲ್ಕ್ ಸಾವಿರದ ಐದ್ನೂರು ರೂಪಾಯಿ ಟ್ಯಾಕ್ಸ್ ಸರ್ಕಾರಕ್ಕೆ ಹೋಗ್ತೈತಿ. ಅದೇನ್ ಮಾತಾಡ್ಕೋತೀರಿ ಮಾತಾಡ್ಕೊರ, ಅದ್ರ ಬದಲ ಮಾತಾಡಂಗಿಲ್ಲ. ನಮಗ್ ಕನಿಷ್ಠ ಐದ್ನೂರು ರೂಪಾಯಿ ಬಿಲ್ ಕೊಡ್ಲೇಬೇಕು. ಪ್ರತಿ ವರ್ಷ ನೀವೇನ್ ಮಾಡಾಕತ್ತೀರಿ, ಈಗ ಮೂರ್ ಸಾವಿರ ಕೊಡಾಕತ್ತೀರಿ. ಇಲ್ಲೇ ಒಂದೊಂದು ಫ್ಯಾಕ್ಟ್ರಿ ಕರ್ನಾಟಕದಾಗೂ ಮಾಲೀಕರದಾರ ಅವ್ರು, ಮಹಾರಾಷ್ಟ್ರದಾಗೂ ಮಾಲೀಕರದಾರ. ಅಲ್ಲಿ ಮೂರ್ ಸಾವಿರದ ಮುನ್ನೂರು ಕೊಡ್ತಾರ ಅವ್ರ, ಇಲ್ಲಿ ಮೂರ್ ಸಾವಿರ ಕೊಡ್ತಾರ. ನಾವ್ ಇರ್ತೀವಿ, ಅವ್ ಯಾವ ಎಂ ಎಲ್ ಎ ಇರ್ಲಿ, ಎಂ ಪಿ ಇರ್ಲಿ, ಮಿನಿಸ್ಟರ್ ಇರ್ಲಿ, ನಮ್ಗೆ ಸಂಬಂಧ ಇಲ್ಲ ಸರ್. ಎಲ್ಲಾರನು ಮೀಟಿಂಗ್ ಕರಿಬೇಕು. ಒಂದ್ ಗಟ್ಟಿ ನಿರ್ಧಾರ ಅಂದ್ರ ಅವ್ರ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಲಿ, ಈ ಭಾಗದಾಗ ಯಾರು ಶಾಸಕರಿರ್ಲಿ, ನೀವು ಆರ್ಡರ್ ಕೊಟ್ಟಿಂದ ರೈತ ಮುಖಂಡರ ನೇತೃತ್ವದೊಳಗ ಚೋನಪ್ಪ ಪೂಜಾರಿ ನೇತೃತ್ವದ ಏನು ದರ ಘೋಷಣೆ ಆಕೈತಿ, ಆ ದರ ಘೋಷಣೆಗೆ ಒಪ್ಕೊಂಡ್ರ ಫ್ಯಾಕ್ಟ್ರಿ ಚಾಲೂ ಆಗಬೇಕು. ಇಲ್ಲಾಂದ್ರ ಅವ್ರ ಫ್ಯಾಕ್ಟ್ರಿ ಮುಂದೆ ಚಾವಿ ಹಾಕಿ ನಾವು ಬಂದ್ ಮಾಡ್ತೀವಿ.
ಈಗ ಪೂಜ್ಯರು ವಿಷಯನ್ನ ಯಾವ ರೀತಿ ಕಬ್ಬಿನ ಬೆಲೆ ನಿಗದಿ ಮಾಡಿ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದನ್ನ ಜಿಲ್ಲಾಧಿಕಾರಿ ಅವರಿಗೆ ಮನವರಿಕೆ ಮಾಡ್ಯಾರು. ಇವತ್ತಿನ ಏನು ಕಬ್ಬಿನ ಬೆಲೆ ನಿಗದಿ ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ನಮ್ಮ ಪೂಜ್ಯರ ನೇತೃತ್ವದಲ್ಲಿ ಬಾಗಲಕೋಟೆಯಿಂದ ಬಂದಿರತಕ್ಕಂಥ ಎಲ್ಲ ನನ್ನ ರೈತ ಮುಖಂಡರೇ, ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ರಾಜ್ಯ ಪದಾಧಿಕಾರಿಗಳೇ ಮತ್ತು ಜಿಲ್ಲಾ ಪದಾಧಿಕಾರಿಗಳೇ, ಪಕ್ಷಾತೀತವಾಗಿ ಬಂದಿರತಕ್ಕಂಥ ಎಲ್ಲ ನನ್ನ ಕಬ್ಬು ಬೆಳೆಗಾರರೇ, ರೈತ ತಾಯಂದಿರೇ, ಪತ್ರಿಕಾ ಮಿತ್ರರೇ, ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಜಿಲ್ಲಾಧಿಕಾರಿ ಸಾಹೇಬ್ರೆ, ಪೊಲೀಸ್ ಇಲಾಖೆ ಎಸ್ ಪಿ ಸಾಹೇಬ್ರೆ ಮತ್ತು ಎ ಸಿ ಅವರು ಸಂಪಗಾವಿ ಸಾಹೇಬ್ರೆ, ಎಲ್ಲ ತಾಲೂಕಾ ಆಡಳಿತ ಮತ್ತು ಎಲ್ಲ ಪೊಲೀಸ್ ಇಲಾಖೆ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರನ ಹೇಳುತ್ತಾ, ದಯವಿಟ್ಟು ತಾವು ಎಲ್ಲರೂ ಶಾಂತರಾಗಿ ಕೇಳ್ರಿ. ಯಾಕಂತಂದ್ರ ಇವತ್ತಿದು ಪ್ರಾರಂಭ ಆಗೈತಿ, ಬೆಲೆ ನಿಗದಿ ಆಗ್ಲೇಬೇಕು, ಕಾರ್ಖಾನೆಗಳು ಪ್ರಾರಂಭ ಆಗ್ಬೇಕು, ಬೆಲೆ ನಿಗದಿಯಾಗೆ ಪ್ರಾರಂಭ ಆಗ್ಬೇಕು ಅನ್ನುವಂಥದ್ದನ್ನ ಇವತ್ತ ನಾವು ಪ್ರಾರಂಭ ಮಾಡಿದೀವಿ. ಮೊದಲನೇದಾಗಿ ಹೇಳ್ಬೇಕಂತಂದ್ರ, ಏನ ಕೇಂದ್ರ ಸರ್ಕಾರ ನಮಗ ಎಫ್ ಆರ್ ಪಿ ಅನ್ನು ಘೋಷಣೆ ಮಾಡೈತಿ, ಅದು ಎಫ್ ಆರ್ ಪಿ ಸಂಪೂರ್ಣ ರೈತದ ರೈತರಿಗೆ ಮೋಸದ ಬೆಲೆ ಐತಿ ಅನ್ನುವಂಥದ್ದನ್ನ ಇವತ್ತು ನಾವು ಜಿಲ್ಲಾಡಳಿತಕ್ಕ ಮತ್ತು ಸರ್ಕಾರಕ್ಕ ಮನವರಿಕೆ ಮಾಡಿಕೊಡುವಂಥದ್ದು. ಯಾಕಂದ್ರ ಸುಮಾರ ಮೊದಲು ನೈನ್ ಪಾಯಿಂಟ್ ಫೈವ್ ರಿಕವರಿ ಇದ್ದಿದ್ದು ಅದನ್ನ ಟೆನ್ ಟ್ವೆಂಟಿ ಫೈವ್ ಮಾಡಿ ಅವಾಗ ಎಪ್ಪತ್ತೈದು ಪರ್ಸೆಂಟ್ ಕಬ್ಬು ಬೆಳೆಗಾರರಿಗೆ ರೇಟನ್ನ ಕಡಿಮೆ ಮಾಡಿ ರಿಕವರಿ ಒಳಗೆ ಹೆಚ್ಚು ಮಾಡಿ ಅದನ್ನ ಹತ್ತು ವರ್ಷ ಆತ, ವರ್ಷಕ್ಕೆ ಐದು ರೂಪಾಯಿ ಕ್ವಿಂಟಲ್ಕ ಐವತ್ತು ರೂಪಾಯಿ ಏರಿಸಿ ಐವತ್ತು ಐವತ್ತು ರೂಪಾಯಿ ಏರಿಸಿ ಅದನ್ನ ರಿಕವರಿ ಹೆಚ್ಚು ಮಾಡಿದ್ರೆ ಇಲ್ಲಿವರೆಗೆ ತಂದಾರ. ಹತ್ತು ವರ್ಷದಿಂದ ಗೊಬ್ಬರ, ಡೀಸೆಲ್, ಪೆಟ್ರೋಲ ಇನ್ನಿತರ ಬಾಯ್ ಪ್ರಾಡಕ್ಟ್ಗಳೆಲ್ಲ ಏನಿದ್ದು ಇವತ್ತು ಬಂಗಾರ ಏನ್ ರೇಟ್ ಆಗೈತಿ, ಇವತ್ತೆಲ್ಲ ಡಬಲ್ ತ್ರಿಬಲ್ ಆಗ್ಯಾವ. ನಮ್ಮ ಹೊಲದಾಗ ಕೆಲಸ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು ಕೂಡ ಮೂರ್ ಪಟ್ಟಾಗ್ಯಾರ. ನಮ್ಮ ಕಬ್ಬಿನ ಬೆಲೆ ಎಷ್ಟೈತಿ ಎಷ್ಟೈತಿ ಅಷ್ಟೈತಿ. ಹಂಗಾರ ನಾವು ಹೆಂಗ ಬದುಕಲಿಕ್ಕೆ ಸಾಧ್ಯತೆ? ಇವತ್ತು ಈ ಸಮಾಜದಾಗ ನಾವು ರೈತರು, ಕಬ್ಬು ಬೆಳೆಗಾರರು ಮತ್ತೆ ಎಲ್ಲಾ ಬೆಳಿತಕ್ಕಂಥ ಬೆಳೆಗಾರ ಪರಿಸ್ಥಿತಿ ಏನ? ಈ ದಾಡಿಗೆ ಅನ್ನ ಹಾಕಿ ನಾವು ರೈತರ ಆತ್ಮಹತ್ಯೆ ಮಾಡ್ಕೋತು. ಕಾರ್ಖಾನೆ ಮಾಲೀಕರ ಇವತ್ತ ದೊಡ್ಡ ಶ್ರೀಮಂತರಾಗತ್ತಾರ, ಇನ್ನೊಂದು ಕಾರ್ಖಾನೆ ಕಟ್ಟತ್ತಾರ್ರಿ ಸರ್.
ಡಿ ಸಿ ಸಾಹೇಬ್ರು ಬಂದಾರ್ರಿ, ಮಾತಾಡೋರ್ದಾರ್ರಿ.
ನಲವತ್ತೈದು ಕಾರ್ಖಾನೆಯನ್ನ ಮತ್ತೆ ಎಕ್ಸ್ಟ್ರಾ ಪರ್ಮಿಷನ್ ತಗೋತಾರ ಅವ್ರು ನಮ್ಮ ಜಿಲ್ಲೆ ರಾಜ್ಯದಾಗ.
ಒಂದು ಎರಡೇ ನಿಮಿಷ ಗಪ್ಪ ರೀ, ಬಿಸಿಲು ಭಾಳ ಐತ್ರಿ, ಆ ಕಡೆ ನೆರಳಾಗ ಹೋಗಿ ವಿಡಿಯೋ ಮಾಡ್ತಾನ್ರಿ.
ಕಾರ್ಖಾನೆ ಮತ್ತೊಂದು ಕಾರ್ಖಾನೆ ಅವ್ರು ಕಟ್ಟತ್ತಾರ. ನಾವ ಹನ್ನೆರಡು ತಿಂಗಳ ಕಬ್ಬ ಒಂದೇ ಒಂದೇ ಬೆಳಿತಾರ, ಒಂದ್ ವರ್ಷಕ್ಕೆ ಒಂದೇ ಬೆಳೆ, ಹನ್ನೆರಡು ತಿಂಗಳ ಮಟ್ಟ ನಾವು ಕಡ್ಡಾಯ ಬೆಳಿಲೇಬೇಕು. ಅದನ್ನ ವರ್ಷಕ್ಕೊಮ್ಮೆ ಕಟಾವ್ ಆಗ್ತೈತಿ. ಅದಕ್ಕೆ ಬಹಳಷ್ಟು ಖುಷಿನಾಗ ಜೋಪಾನ ಮಾಡಿ ಅದ್ರೊಳಗೆ ಎಲಿ ಹುಳ, ಇದು ದೊಡ್ಡ ಹುಳ ಆದಾಗ ಅದು ಕೂಡ ಇಳುವರಿ ಮೇಲೆ ಆಕೈತಿ. ಎಲ್ಲ ಅನಾಹುತನ ಒದಗಿಸಿ ಕಬ್ಬು ಮಾತ್ರ ಗೌರ್ಮೆಂಟಿಗೆ ಹೋಗ್ತೈತಿ. ಅದಕ್ಕಾಗಿ ದಯವಿಟ್ಟು ಕಾರ್ಖಾನೆಯವರು ನಮಗ ವಾಸರ ಮೂರು ಸಾವಿರ ಕೊಟ್ಟು ವಾಸರ ಏಳೆಂಟು ವರ್ಷ ಆತ್ರಿ, ಎಲ್ಲ ರೇಟ್ ಡಬಲ್ ಆಗ್ಯಾವ ಸರ್.
ಬಿಸಿಲು ರೀ.
ಯಾಕೆ ಕಾರ್ಖಾನೆಯವರು ಕೂಡ ರೇಟ್ ಘೋಷಣೆ ಮಾಡಬಾರ್ದು ಅನ್ನುವಂತ ನಾವೆಲ್ಲ ಕೂಡ ರೈತ ಪ್ರತಿಯೊಬ್ಬರು ಕುಟುಂಬಗಳು ಇವತ್ತು ಆತಂಕದಲ್ಲಿ.
ಅಲ್ಲಿ ಅಲ್ಲಿ ಹೋಗ್ಕೊಂಡು ಅಲ್ಲಿ ಹೋಗೋಣ.
ಅದಕ್ಕಾಗಿ ಈ ಸಲ ಆದ್ರು ಮತ್ತೆ ಅದೇ ರೀತಿಯಾಗಿ ಹೊಸ ಮೂರ್ ಸಾವಿರ ರೂಪಾಯಿ ಕೊಟ್ಟಾರಲ್ಲ, ಹೋದ ಸಲದಿಂದ ಒಂದು ಮುನ್ನೂರು ರೂಪಾಯಿ ಬಾಕಿಯನ್ನು ಕೊಡ್ಬೇಕಂತ ಹೇಳಿ ಒತ್ತಾಯ ಮಾಡೋದು. ಮಾಡ್ಬೇಕಲ್ರಿ? ಹೋದ ಸಲದ ಮುನ್ನೂರು ರೂಪಾಯಿ ಸರ್ಕಾರ ಮತ್ತು ಇವತ್ತ ಕಾರ್ಖಾನೆ ಅವರು ಕೂಡಿ ನಮಗ್ ಮುನ್ನೂರು ರೂಪಾಯಿ ಕೊಡ್ತಕ್ಕಂಥದ್ದು ಕೆಲಸ ಮಾಡಿಸ್ಬೇಕು. ಈ ಸಲ ಏನೋ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಾರ್ಖಾನೆಯವರು ರೈತರು ಮಾತ್ರ ಎಫ್ ಆರ್ ಪಿ ಅನ್ನು ಒಪ್ಪುದಿಲ್ಲ, ಕಾರ್ಖಾನೆಯವರು F R P F R P ಅಂತ ಹೇಳಿ ನಮಗ ಇದ ರೇಟ್ ಕೊಡತ್ತಾರೋ. ಅದಕ್ಕ ಈ ಸಲ ಒಂದು ಟನ್ನಿಗೆ ನಾಲ್ಕು ಸಾವಿರ ರೂಪಾಯಿ ಕಾರ್ಖಾನೆಯವ್ರು ಕೊಡ್ಬೇಕು, ರೈತರಿಗೆ ಮುಟ್ಟಿಸ್ಬೇಕನ್ನುವಂಥದನ್ನ ಒತ್ತಾಯನ ಮಾಡ್ತಾ ಇದೀವಿ. ಅದೇ ರೀತಿಯಾಗಿ ಇವತ್ತ ಕಾರ್ಖಾನೆಗಳು ಬಹಳಷ್ಟ ತೂಕದಲ್ಲಿ ಕೂಡ ಮೋಸ ಮಾಡತ್ತಾವ. ತೂಕದಲ್ಲಿ ಮೋಸ ಮಾಡತ್ತಾರಲ್ರಿ, ನಿರಂತರ ಮೋಸ ಮಾಡ್ತಾ ಇರ್ತಾರ ತೂಕ ತೂಕದಾಗ. ಯಾಕಂತಂದ್ರ ತಾವ ಈಗಾಗಲೇ ಸುಮಾರು ಒಂದು ವರ್ಷ, ದೀಡ್ ವರ್ಷ ಆತು, ಎರಡು ವರ್ಷ ಆತು, ತೊಂಬತ್ತು ಕೋಟಿ ರೂಪಾಯಿ ಸರ್ಕಾರ ರೊಕ್ಕ ತೆಗೆದಿಟ್ಟು ಅದನ್ನ ಡಿಜಿಟಲ್ ಕಾಟಾಗಳನ್ನ A P M C through ಕುಣಿಸ್ಬೇಕಂತೇಳಿ ಇಲ್ಲಿ ಕೂಡ ಇಲ್ಲಿವರೆಗೆ ನಮ್ಮ ಜಿಲ್ಲೆ ಇರ್ಬೋದು, ಬೇರೆ ಜಿಲ್ಲೆ ಇರ್ಬೋದು, ಎಲ್ಲಿ ಕೂಡ ಇವತ್ತ ಕುಣಿಸಿಲ್ಲ. ಇಲ್ಲೇ ಇವತ್ತ ಆ, ಹಾರೂಗೇರಿ ಕ್ರಾಸ್ದಾಗ ತಾವ ಎ ಪಿ ಎಂ ಸಿ ಇಂದ ಸರ್ಕಾರದ ಆ, ವತಿಯಿಂದ ತಾವು ಜಾಗ ಖರೀದಿ ಮಾಡಿ, ಯಾಕಂದ್ರೆ ಈ ಕಡೆ ಈ ಕಡೆ ಕಾರ್ಖಾನೆ ಅದಾವ್ರಿ, ಈ ಕಡೆ ಅದಾವು, ಈ ಕಡೆ ಅದಾವ, ಈ ಕಡೆ ಅದಾವ. ಇಲ್ಲಿ ಇಂಥ ಒಂದು ಸರ್ಕಲ್ ಸೆಂಟರ್ ಕೂಡ ಇಂಥ ಸಂದರ್ಭವನ್ನು ಹುಡುಕಿ ಜಿಲ್ಲೆಯಲ್ಲಿ ಮೇಜರ್ ಸರ್ಕಲ್ಗಳಲ್ಲಿ ಇದಾವು. ಅಂತ ಸರ್ಕಲ್ನೊಳಗ ಇವತ್ತು ಎ ಪಿ ತಾವು ಡಿಜಿಟಲ್ ಕಾಟವನ್ನ ತಕ್ಷಣ ಕುಣಿಸ್ತಕ್ಕಂತ ಕೆಲಸ ಮಾಡ್ಬೇಕಂತೇಳಿ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತ ಕಾರ್ಖಾನೆ ಅವ್ರು ಇನ್ನೊಂದ್ ಏನ್ ಮೋಸ ಮಾಡತ್ತಾರಂದ್ರ ಸರ, ನಮಗ ಹತ್ತು ಕಿಲೋಮೀಟರ್ದಾಗ ಮತ್ತು ಹದಿನೈದು ಕಿಲೋಮೀಟರ್ದಾಗ ಸಾಕಷ್ಟು ಕಾರ್ಖಾನೆಗಳು ಕಬ್ಬು ಅದಾವ. ಅವ್ರ ಆರಾಮ್ಸರಿ ತಂದು ಕಬ್ಬು ನುರ್ಸ್ಬೋದು. ಎರಡು ಕಾರ್ಖಾನೆಗಳು ನಡೀತಕ್ಕಂಥದಷ್ಟು ಕಬ್ಬು ಅದಾವ. ಅವ್ರು ಏನ್ ಮಾಡತ್ತಾರಂತಂದ್ರೆ ನಲವತ್ತು ಕಿಲೋಮೀಟರ್ ಕಬ್ಬು ತರದು ಕೂಡ ಇಲ್ಲಿರ್ತಕ್ಕಂಥ ರೈತರ ಮೇಲೆ ಹಾಕಿ ಎಂಬತ್ತ ನಲವತ್ತ ತೊಂಬತ್ತೈದು ಎಲ್ಲ ಕಿಲೋಮೀಟರ್ ಕಬ್ಬು ತರ್ತಾರೋ, ಅದ್ರೊಳಗ ನಮಗ ಮೂರ್ನಾಲ್ಕು ನೂರು ರೂಪಾಯಿ ಸಹಾಯ ಹೊಡಿತಕ್ಕಂತ ಕೆಲಸ ಮಾಡತ್ತಾರ. ಮಾಡತ್ತಾರಲ್ರಿ? ಮುನ್ನೂರ್ ನಾಲ್ಕುನೂರು ರೂಪಾಯಿ ದೂರಿಂದ್ರ ಅವ್ರು ತರ್ಲಿ, ಬೇಕಾದ್ರ ನಮ್ ಗ್ಯಾಂಗ್ದವ್ರಿಗೆ ಅವ್ರು ಕೊಡ್ಲಿ, ತರ್ಸ್ಲಿ, ಅದು ಬೇರೆ. ರೈತರ ಮೇಲೆ ಹಾಕ್ಬೇಡ ಹೇಳತ್ತು ನಾವ್ ಅದನ್ನ. ಈಗ ಮುನ್ನೂರ್ ನಾಲ್ಕುನೂರು ರೂಪಾಯಿ ಏನಾದ್ರು ಡಿಫರೆನ್ಸ್ ಆಕತ್ ನಲ್ವತ್ ಕಿಲೋಮೀಟರ್ ಬರೇ ಹದಿನೈದ ಬಾಳ ಅಂತಂದ್ರೆ ಇಪ್ಪತ್ತು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಒಳಗಾಗಿ ಸಾಕಷ್ಟು ಕಬ್ಬು ಐತಿ. ಅದನ್ನ ಏನಾರು ಅವ್ರ ಕಂಟ್ರೋಲ್ ಮಾಡಿರತ್ತಂದ್ರ ತಾವು ನಾಳೆ ಮೀಟಿಂಗ್ ಮಾಡ್ತಕ್ಕಂಥ ಸಂದರ್ಭದಾಗ ಶುಗರ್ ಕಮಿಷನರು ತಾವು ಮತ್ತು ಮಂತ್ರಿ ಅವರು ಕೂಡಿ ಇದನ್ನೊಂದು ಆದೇಶ ಹೊರಡಿಸ್ಬೇಕು. ಬಹಳ ತರ ಸರಾಸರಿ ಹದಿನೈದು ಕಿಲೋಮೀಟರ್ ಒಳಗೆ ಅಷ್ಟೇ ಕಬ್ಬು ತರ್ಬೇಕು ಅವ್ರ. ಅವ್ರು ನೂರ್ ಕಿಲೋಮೀಟರ್ ತರ್ಲಿ, ಅದು ಕಾರ್ಖಾನೆಗೆ ಸಂಬಂಧ. ರೈತರ ಮೇಲೆ ಎಫ್ ಆರ್ ಪಿ ಅನ್ನು ಕುಣಿಸಿ ರೈತರಿಗೆ ಮೋಸ ಮಾಡಬಾರ್ದು ಅಂತ ಕೂಡ ಒತ್ತಾಯ ಮಾಡ್ತಾ ಇದ್ವಿ. ಯಾಕಂದ್ರ ಅಲ್ಲಿ ಆಟೋಮೆಟಿಕ್ ನಮಗ ಆ ಕಾರ್ಖಾನೆಯಿಂದ ಮುನ್ನೂರು ರೂಪಾಯಿ ರೊಕ್ಕ ಸಿಗುತ್ತೆ ಸರ್.
ಅದಕ್ಕಾಗಿ ಅದು ಕೂಡ ಬಹಳ ಇವತ್ತ ರೈತರಿಗೆ ಮೋಸ ಆಗ್ತೈತೆ ಅನ್ನುವಂತ ವಿಚಾರನ ಕೂಡ ತಮಗ ಮನವರಿಕೆ ಮಾಡ್ತಾ ಇದೀವಿ. ಇವತ್ತ ಇನ್ನೂ ಅಂದ್ರೆ ಏನ್ಪಾ ಅಂತಂದ್ರ ಕಬ್ಬು ಕಡಿತಕ್ಕಂತ ಇವತ್ ಗ್ಯಾಂಗ್ಗಳೆಲ್ಲ ಕೂಡ ನಮ್ಮ ರೈತರ ಮಕ್ಕಳ, ಬಡವ್ರ ಮಕ್ಕಳ, ಇವತ್ತೆಲ್ಲ ಕೂಲಿ ಕಾರ್ಮಿಕರ ಮಕ್ಕಳದಾರ್ರಿ. ಅವರು ಕಬ್ಬು ಕಡಿದು ಅಂತಂದ್ರೆ ಸರ್ ಬಹಳ ಹಗರವಾದ ಕೆಲಸ ಇಲ್ಲ. ಯಾಕಂದ್ರೆ ಇಂಥ ಬಿಸಿಲ, ಮಳಿ, ಚಳಿ ಅನ್ನದ ಇವತ್ ಗರಿ ತೆರಿತಾವ, ಒಂದು ನಿರಂತರ ರಗತನ ತಕ್ಕೋತ ಅದನ್ನ ಕೆಲಸ ಮಾಡ್ಬೇಕ್ರಿ. ಮತ್ತ ಏನಾರೇ ತೆಪ್ಪಿ ಅವರ ಮ್ಯಾಲ ಕಬ್ಬು ಕಾಟ ಇರುತ್ನ್ಯಾಗ ತೆಳಗದು ಬಿದ್ರಪ್ಪ ಅಂತಂದ್ರ, ಕಾಲ ಕೈಯ ಮುರಿತಪ್ಪ ಅಂತಂದ್ರ ಆ ಮಾಲಕ್ ಕೂಡ ಇವತ್ತ ಒಂದೆರಡು ಲಕ್ಷಾಂತರ ರೂಪಾಯಿ ರೊಕ್ಕ ಹಾನಿ ಆಗ್ತಕ್ಕಂಥದ್ದಾಗತೈತಿ. ಹಿಂಗಾಗಿ ಸಾಕಷ್ಟು ಕುಟುಂಬಗಳ ತೊಂದರೆ ಅನ್ಸತ್ತವು. ಅಂತವ್ರಿಗೆಲ್ಲ ಕಾರ್ಮಿಕರ ಕಾರ್ಡ್ ಮಾಡ್ಬೇಕಂತೇಳಿ ಕೂಡ ಒತ್ತಾಯ ಮಾಡ್ತಾ ಇದೀವಿ.
ಹಾ.
ಅದೇ ರೀತಿಯಾಗಿ ನಮ್ಮ ಜಿಲ್ಲಾಧಿಕಾರಿಗಳಲ್ಲಿ ಇನ್ನೊಂದು ವಿನಂತಿ ಏನಪ್ಪಾ ಅಂತಂದ್ರ, ತಾವು ತಕ್ಷಣ ಇವತ್ತ ಇನ್ನು ಎರಡೇ ದಿವಸದಾಗ ಮೂರ ದಿವಸದಾಗ ಈ ಕಾರ್ಖಾನೆ ಮಾಲಕರನ್ನ ಮತ್ತು ಎಂ ಟಿಗಳು ಮತ್ತು ರೈತರ ಮುಖಂಡರನ್ನ, ಕಬ್ಬು ಬೆಳೆಗಾರರನ್ನ ತಾವು ಸಭೆ ಕರೆದ ಈ ನಿಮ್ಗ ಅವ್ರು ಬರ್ಗುಡ್ದ ಸರ್ ಏನ್ ಹೇಳ್ತಾರೆ, ನೀವು ಒಂದು ಮೀಟಿಂಗ್ ಕರಿಗುಡ್ದ ಏನ್ ಹೇಳ್ತಾರಪ್ಪ ಅಂದ್ರೆ ಬರೀ ಎಫ್ ಆರ್ ಪಿ ತೋರಿಸ್ತಾರ.
ಹಾ. ಹ್ಮ್. ಇದನ್ನ ಮಾಡುದ. ಹಾ. ಹಾ. ಸೌಂಡರ್ ಕೇಳ್ಸತ್ತದ.
ಎಫ್ ಆರ್ ಪಿ ಅನ್ನ ನಾವು ಎಂದೂ ಕೂಡ ಇಲ್ಲಿ ಒಪ್ಪಿಲ್ಲ. ಇವತ್ತು ಬಾಗಲಕೋಟೆ ಇರ್ಲಿ, ಬೆಳಗಾವಿ ಇರ್ಲಿ, ಬಿಜಾಪುರ ಇರ್ಲಿ, ನಾವ್ ಎಂದೂ ಎಫ್ ಆರ್ ಪಿ ಅನ್ನು ಒತ್ತಿ ಅಂದ್ರೆ ನಂಬಿ ಬಿಲ್ ತಗೊಂಡವ್ರಲ್ಲ.
ಹಾ.
ನಮ್ಮ ಹೋರಾಟ ಮಾಡಿ ಯಾವಾಗಲೂ ನಾವು ಎಫ್ ಆರ್ ಪಿ ಮೀರಿ ಎರಡ್ನೂರ ಮುನ್ನೂರು ರೂಪಾಯಿ ತಗೋತ್ ಬಂದಿರ್ತಕ್ಕಂಥವ್ರು.
ಏನಾತು?
ಅವ್ರಿಗೆ ಮೂರ್ನಾಲ್ಕು ವರ್ಷ ಆತು, ಒಂದು ನೂರು ರೂಪಾಯಿ ಕೂಡ ಜಾಸ್ತಿ ಕೊಟ್ಟಿಲ್ಲ. ತಾವು ಸರ ಎಫ್ ಆರ್ ಪಿ ಅನ್ನು ಹೊರತುಪಡಿಸಿ ನೀವು ರೈತರು ಎಲ್ಲರೂ ಹೊಂದಾಣಿಕೆಯಾಗಿ ಒಂದು ಯೋಗ್ಯವಾದ ರೇಟ್ ರೈತರಿಗೆ ಕೊಡ್ಬೇಕನ್ನುವಂಥದ ತಾವು ತಕ್ಷಣ ಇವತ್ತ ನಾಳೆ ಬಹುಶಃ ಶನಿವಾರ ಆಗ್ಲಿ, ರವಿವಾರ, ಸೋಮವಾರ ಯಾವ್ದಾರು ಒಂದು ಡೇಟ್ ಫಿಕ್ಸ್ ಮಾಡಿ ತಕ್ಷಣ ಅವ್ರನ್ನ ಎಲ್ಲಾ ಕಾರ್ಖಾನೆ ಮಾಲಕರನ್ನ ಕರೆದು ಮತ್ತು ರೈತರನ್ನ ಕರೆದ ಆಗು ಹೋಗುಗಳನ್ನ ಚರ್ಚೆ ಮಾಡಿ ಒಂದು ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಪ್ರಾರಂಭ ಮಾಡ್ಬೇಕನ್ನೋದು ಕೂಡ ರೈತರ ಪರವಾಗಿ ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ.
ಏನಂತ ಅಂದೆ?
ಯಾಕಂದ್ರೆ ಅನಿವಾರ್ಯ ಐತಿ.
ಹಾ.
ಈಗ ಎಂ ಡಿಗಳು, ಕಾರ್ಖಾನೆ ಎಂ ಡಿಗಳು ಕೂಡ ಇಲ್ಲಿ ಸಾಕಷ್ಟು ವ್ಯವಸ್ಥಾಪಕರು ಇಲ್ಲಿ ಬಂದಾರ.
ಅವ್ರ ಯಾರು?
ಬಹುಶಃ ಅವರ ದೂರಿಂದ್ರ ಇದನ್ನೆಲ್ಲ ಕೇಳತ್ತಾರ, ನಮಗೇನ್ ಮೋಸ ಆಗತೈತಿ, ಇನ್ಕಮ್ ಏನ್ ಭಾಷಣ ಮಾಡಿದ್ರಿ, ಇನ್ನೇನ್ ಅನ್ಯಾಯ ಆಗತೈತಿ ಅನ್ನೋದು ಕೂಡ ಅವ್ರಿಗೆಲ್ಲ ಹೇಳಿ ಅವ್ರಿಗೂ ಕೂಡ ಒಂದು ಮನವಿ ರೆಡಿ ಮಾಡಿದ್ದು ನಾವು. ಅವ್ರು ಯಾರೇ ಬಂದ್ರೆ ಸಾಹೇಬ್ರ ಕರೆಸ್ರ, ಅವ್ರಿಗೂ ಮನವಿ ಕೊಡ್. ಅವ್ರಿಗೇನ್ ಅನ್ನೋದಿಲ್ಲ ನಮಗೆ. ಯಾಕಂದ್ರ ಇಲ್ಲಿ ಬಂದವ್ರು ಅವ್ರ ಎಮ್ ಡಿಗಳು ಬಿಲ್ ಫಿಕ್ಸ್ ಮಾಡಂಗಿಲ್ಲ. ಅವ್ರು ಹೋಗಿನ ಡಿ ಸಿ ಸಾಹೇಬ್ರ ಮೀಟಿಂಗ್ ಫಿಕ್ಸ್ ಮಾಡಿ ಎರಡು ದಿವ್ಸನಾಗ ಅವ್ರ ಮಾಲಕರ ಜೊತೆ ಬಂದ್ ರೇಟ್ ಘೋಷಣೆ ಮಾಡ್ಲಿ. ಯಾಕ್ರಿ ಮಲ್ಲಪ್ಪನ? ಈಗ ಅವರು ಬಂದ್ ಒಂದು ಮನವಿ ಬೈಲೆ, ನಮ್ಮ ಮನವಿಯನ್ನು ಹೋದ ಅವ್ರ ಮಾಲಕರಿಗೆ ತೋರ್ಸ್ಲಿ.
ಕೃಷ್ಣ ಶುಗರ್ ಕಾರ್ಖಾನೆ ಇರ್ಬೋದು, ಯಾವ್ದೋ ಕಾರ್ಖಾನೆ ಇರ್ಬೋದು, ಎಲ್ಲರ ಕಾರ್ಖಾನೆ ಪರವಾಗಿ ಅವ್ರು ಬಂದ ಎಲ್ಲಾ ಕಾರ್ಖಾನೆಗಳಿಗೆ ಮುಡಿಸಲು ಏನ್ ತೊಂದರೆ ಇಲ್ಲ ನಮ್ಗೆ. ಎಲ್ಲಾ ಸಾಹೇಬ್ಗಳು ಕೂಡ ಇಲ್ಲಿ ಬಂದರು. ದಯವಿಟ್ಟು ಪೊಲೀಸ ನಮ್ಮ ಅಣ್ಣ ತಮ್ಮಂದ್ರೆ ಅವ್ರಿಗೂ ಕರ್ಸ್ರಿ, ಯಾಕಂದ್ರೆ ಅವರೇ ನಮ್ ವೈರಿಗಳಲ್ಲ, ಅವ್ರು ನಾವು ಸಾವ್ಕಾರ ಮಾಡಿದವ್ರು. ಹೌದಲ್ಲ? ಮತ್ ಸಾವ್ಕಾರ ಮಾಡಿದ್ವು, ಎಂ ಎಲ್ ಎ ಮಾಡಿದ್ವು, ಮಂತ್ರಿ ಮಾಡಿದ್ವು, ಅಧಿಕಾರ ಕೊಟ್ಟವ್ರದು ನಾವ. ಅವ್ರಿಗೆ ನಾವ ಅನ್ಯಾಯ ಮಾಡ್ಬೇಕಂತಲ್ಲ. ನೀವು ಒಟ್ಟ ಶ್ರೀಮಂತರಾಗ್ಬೇಡ್ರಪ್ಪ, ನಮಗೂ ಕೂಡ ಬೆಲೆ ಕೊಡ್ರಿ, ನಮ್ಮಿಂದ್ರ ನೀವು ಅದಿರಿ. ನಾವು ಕಬ್ಬ್ ಬೆಳೆ ಬೆಳಿಲಿಲ್ಲ ಅಂದ್ರೆ ಕಾರ್ಖಾನೆಗಳು ನಡೆಯಂಗಿಲ್ಲ. ನಾವು ಕಬ್ಬ್ ಬೆಳೆದಾಗ ನಿಮ್ ಕಾರ್ಖಾನೆಗಳು ಇವತ್ತ ಜೀವಂತವಾಗಿದಾವು. ನೀವೆಲ್ಲ ಸುಮಾರು ಮತ್ತೊಂದು ಕಾರ್ಖಾನೆ ಕಟ್ಟೋಡ್ ಶ್ರೀಮಂತರಾಗಿದ್ರಿ. ರೈತರನ್ನ ಕೊಂದ್ ಬದುಕ್ಬೇಡ್ರಪ್ಪ, ರೈತರನ್ನು ಉಳಿಸ್ರಿ, ರೈತರನ್ನ ಆರ್ಥಿಕವಾಗಿ ಪ್ರಬಲ ಮಾಡಿ ನೀವು ಸುಧಾರಣೆ ಆಗ್ರಿ, ನೀವು ಹಾಳಾಗ್ರಿ ಅಂತ ನಾವ್ ಹೇಳತ್ತಿಲ್ಲ. ಅದಕ್ಕಾಗಿ ಆ ಇವ ಇವತ್ತ ಅದನ್ನು ಕೂಡ ಅವ್ರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಕೈ ನೋವು ಸ್ವಲ್ಪ ಲಗತ್ಸ್ ಬಾರಪ್ಪ. ಹಾ, ನನಗ ನನಗಡಾಗ ಐತಿ ಮತ್ತೆ.
ಮತ್ತ ಸಾಹೇಬ್ರಿಗೆ ಇನ್ನು ಕೊನೆಯದಾಗಿ ಹೇಳ್ತೇನೆ, ಬಹಳ ಸಂಜೆ ಮಠ ಮಾತಾಡ್ರಿ ಇದನ್ನ. ಸರ, ನಮ್ಮದ ಕಬ್ಬಿನ ಬೆಳೆ ನೋಡಾಕ್ ಈಸಿ ಅನಿಸ್ತೈತ್ರಿ, ಬಹಳ ಕಷ್ಟ ಐತ್ರಿ. ಯಾಕಂತಂದ್ರ ನಾವ ಭೂಮಿ ಗಳೆ ಮಾಡೋ ಸಂದರ್ಭದಾಗ ಇಪ್ಪತ್ ಸಾವಿರ ರೂಪಾಯಿ ತಿಪ್ಪಿ ಗೊಬ್ಬರ ಕಡಿಬೇಕು, ಮತ್ತ ಗಳೆ ಮಾಡಾಕ್ ಇಪ್ಪತ್ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚ, ಅದನ್ನ ಬೀಜ ಬಿತ್ತಾಕ ಸುಮಾರು ಲಕ್ಷಾಂತರ ರೂಪಾಯಿ ಒಂದ್ ಎಕರೆ ಖರ್ಚು ಮಾಡ್ತಕ್ಕಂಥ ಬರ್ತಿಲ್ರಿ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಲಕ್ಷ ರೂಪಾಯಿ ಕೂಡ ಉತ್ಪನ್ನ ಬರ್ಲಿಲ್ಲ ಅಂತಂದ್ರ ಏನ್ ಸಾಧ್ಯತೆ? ಹೆಂಗ್ ಬದುಕ್ಲಿಕ್ ಸಾಧ್ಯತೆ? ಒಂದು ಟನ್ ಬೆಟ್ಟಕ್ಕ ಸಿ ಎಸ್ ಸಿ ಪಿ ಇವತ್ತು ವರದಿ ಇರ್ಬೇಕು. ನಮ್ ಕಾಕ ಅದನ್ನೆಲ್ಲ ಸುಭಾಷ್ ತೆಗ್ದಾರ. ನಾಲ್ಕೂವರೆ ಕಾರ್ಖಾನೆ ಅವ್ರು ನಮಗ್ ಮೂರ್ ಸಾವಿರ ರೂಪಾಯಿ ಕೊಟ್ರೆ ಹೆಂಗ್ ಬದುಕ್ಲಿಕ್ ಸಾಧ್ಯ ಐತಿ? ಪುಕ್ಕಟೆ ಬೆಳೆದು ಕೊಡ್ತಕ್ಕಂಥದ್ದು ಆಗತ್ತ. ಅದರಿಂದ ಇತ್ನಾಲ್ ರೆಡಿ ಮಾಡ್ತಾರ ಸರ್. ಇತ್ನಾಲ್ ಸಾಕಷ್ಟು ಅರವತ್ ಎಪ್ಪತ್ ಲೀಟರ್ ಇತ್ನಾಲ್ ರೆಡಿ ಮಾಡ್ತಾರ. ಸೆವೆಂಟಿ ಫೈವ್ ಪರ್ಸೆಂಟ್ ಅದ್ರೊಳಗಿನ ಹಣ ಕೊಟ್ರು ಕೂಡ ಒಂದ್ ಸಾವಿರದ ದೀಡ್ ಇತ್ನಾಲ್ ರೆಡಿ ಆಗಂಗಿಲ್ಲ, ಸ್ಪ್ರಿಟ್ ರೆಡಿ ಆಗೋದಿಲ್ಲ. ಬೈ ಪ್ರಾಡಕ್ಟ್ಗಳು ಹಲವಾರು ಇವತ್ತು ಉತ್ಪಾದನೆ ಆಗ್ತಾವು. ಬೈ ಪ್ರಾಡಕ್ಟ್ ಹಲವಾರು ಉತ್ಪಾದನೆ ಮಾಡ್ತಾರೆ. ಸಿಪ್ಪಿನೂ ಕೂಡ ಮಾರ್ತಾರೋ, ಮಳ್ಳಿ ಮಾರ್ತಾರೋ, ಏನೇನೋ ಮಾರಿ ಅವರೆಲ್ಲ ಕೂಡ ಅಗರ್ಭ ಶ್ರೀಮಂತರಾಗತ್ತಾರ. ನಮಗ್ ಯಾಕೆ ರೇಟ್ ಕೊಡಬಾರು ಅನ್ನುವಂತ ನೋ ಇವತ್ತ ನಿರಂತರವಾಗಿ ಪ್ರಾರಂಭ ಆಗೈತಿ. ಆ ಕಾರಣಕ್ಕಾಗಿ ಈ ಸಲ ಕಬ್ಬಿನ ಹಂಡ್ರೆಡ್ ಪರ್ಸೆಂಟ್ ಅವರ ಯೋಗ್ಯವಾದ ಬೆಲೆಯನ್ನ ನಾವ್ ಈಗಾಗಲೇ ಒಂದು ಟನ್ನಿಗೆ ನಾಲ್ಕು ಸಾವಿರ ರೂಪಾಯಿ ಕೊಟ್ಟ ಚಾಲೂ ಮಾಡ್ಬೇಕಂತ ಹೇಳಿದ್ವು. ಅವ್ರು ಹೋಗಿ ಚರ್ಚೆ ಮಾಡಿ ನೇನು ತಾವ್ ಎರಡ್ ಮೂರ್ ದಿವಸ ಮೀಟಿಂಗ್ ಫಿಕ್ಸ್ ಮಾಡ್ತೀರಿ, ಕಾರ್ಖಾನೆಗಳು ಡೈರೆಕ್ಷನ್ ಕೊಡ್ರಿ, ನಿಮ್ ಮಾಲಕರ ಜೊತೆ ಮಾತಾಡ್ಕೊಂಡ್ ಬರ್ಪ. ಮತ್ ನಡಕ್ ಏನಾರ ಕಾರ್ಖಾನೆ ಚಾಲೂ ಮಾಡುದು, ಉಡಾಪಿ ಮಾಡುದು, ಹುಡುಗಾಟಿಕೆ ಮಾಡುದು ಮಾಡಕತ್ರ ಅಂದ್ರೆ ಸರ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ನಮ್ಗಿಂತ ಮುಂಚೆ ಅವ್ರ ಕಾನೂನು ಕ್ರಮ ತಗೋತಕ್ಕಂತ ಯಾವ ಮುಲಾಜಿಲ್ಲದ ಕೆಲಸ ಮಾಡ್ಬೇಕು ಅನ್ನುವಂಥದ್ದು ಕೂಡ ಒತ್ತಾಯ ಮಾಡಿದ್ರು. ಹೌದಲ್ರಿ?
ಮತ್ತ ನಮ್ಮ ಜಿಲ್ಲಾ ಉಸ್ತುವಾರಿ ಅವರು ಕೂಡ ಜವಾಬ್ದಾರಿ, ಜಿಲ್ಲೆಯ ಉಸ್ತುವಾರಿ ಅವ್ರದ್ದು ಕೂಡ ಜವಾಬ್ದಾರಿ ಐತಿ ಬೆಲೆ ನಿಗದಿ ಮಾಡ್ತಕ್ಕಂಥದ್ದು. ಅವ್ರದ್ದು ಕೂಡ ಎರಡು ಕಾರ್ಖಾನೆ ಖಾಸಗಿ ಕಾರ್ಖಾನೆಗಳು ಅದಾವ. ಅವ್ರು ಕೂಡ ಇವತ್ತು ಇಡೀ ರಾಜ್ಯಕ್ಕನ ಮಾದರಿ ಆಗೋ ರೀತಿ ಒಳಗ ನಾಳೆ ಏನು ಸಭೆ ಮಾಡತ್ತೀರಿ, ಆ ಸಭೆ ಒಳಗ ಅವರು ಭಾಗವಹಿಸಿ ಅವರ ಫಸ್ಟ್ ಪೈಲ ಬೆಲೆ ಘೋಷಣೆ ಮಾಡ್ರಪ್ಪ ಅಂತಂದ್ರ ರಾಜ್ಯದ ಕಾರ್ಖಾನೆ ಮಾಲೀಕರು ಎಲ್ಲಾ ಕೂಡ ಅವ್ರು ಹೇಳ್ದಂಗೆ ಕೇಳುವಂತ ವ್ಯವಸ್ಥೆ ಆಗ್ತದೆ. ಅವರ ನಾ ಇಡೀ ರೈತರ ಪರವಾಗಿ ಅವ್ರಿಗೂ ಕೂಡ ಒತ್ತಾಯ ಮಾಡ್ತೀವಿ. ನಮ್ಮ ಜಿಲ್ಲೆ ಉಸ್ತುವಾರಿ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಕಬ್ಬಿನ ಬೆಲೆಯನ್ನ ಘೋಷಣೆ ಮಾಡ್ಬೇಕು ಅನ್ನೋದು ರೈತರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.
ಜಿಲ್ಲಾಧಿಕಾರಿ ಅವರಿಗೆ ಅದರ ಒಂದು ವಿಷಯನ ಕೊಡ್ತಾರೆ.
ಈಗ ಸಬ್ ಡಿ ಸಿ ಸಾಹೇಬ್ರು ಮಾತಾಡ್ತಾರ ನೋಡ್ರಿ.
ಎಲ್ಲ ಕೂಲಂಕುಷವಾಗಿ ಮಾತಾಡ್ತಾರೆ.
ಮಾಡ್ ಮಾಡ ಮಾಡ್. ಎಲ್ಲ ಕಡೆ ಬಿಸಿಲು ಐತ್ರಿ, ಎಲ್ಲಿಯೂ ಇದಲ್ರಿ. ಇವತ್ತೊಂದ್ ಸ್ವಲ್ಪ ಮಾಡ್ರಿ.
ಅದೇ ರೀತಿ ನಾವು ಈಗ ಹೋರಾಟನ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ದವರಿಗೆ ಒಂದ್ ಸಂಶಯ ಬರ್ತೈತಿ, ಯಾಕೆ ಇವ್ರು ಹಗಲೆಲ್ಲ ಬೀದಿಗೆ ಬರ್ತಾರಪ್ಪ ಅಂತ ಹೇಳಿ. ಆ ಕಬ್ಬು ಬೆಳೆಗಾರರಿಗೆ ಏನೇನ್ ಅನ್ಯಾಯ ಆಕೈತೆ ಅನ್ನೋದನ್ನ ಅವ್ರಿಗೂ ಮಾಹಿತಿ ಇರ್ಬೇಕಂತ ಹೇಳಿ ಅವ್ರಿಗೂ ನಾ ಮನವಿಯನ್ನ ಕೊಡ್ತಾ ಇದ್ದೇನೆ.
ಸ್ವಲ್ಪ ಕೆಳಕ್ ಮಾಧ್ಯಮದವ್ರಿಗೆ ಜಿಲ್ಲಾಧಿಕಾರಿಗಳು ಏನ್ ಮಾತಾಡ್ತಾರೆ ವಿಷಯ ಹೋಗ್
ಈಗ ಸದ್ಯ ಜಿಲ್ಲಾಧಿಕಾರಿಗಳು ಮಾತಾಡ್ತಾರ ನೋಡ್ರಿ,
ಸ್ವಲ್ಪ ಸ್ವಲ್ಪ ಕೆಳಕ್
ರೈತರನ್ನ ಉದ್ದೇಶಿಸಿ ಮಾತಾಡ್ತಾರ್ರಿ.
ಸ್ವಲ್ಪ ಕೆಳಕ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇಲ್ಲಿವರೆಗೆ ನಮ್ಮ ರಾಜ್ಯಾಧ್ಯಕ್ಷರು ತಮ್ಮ ಏನು ಬೇಡಿಕೆಗಳಿದ್ದು ಜಿಲ್ಲಾಧಿಕಾರಿಗಳ ಮುಂದೆ ಮನವಿ ಸಲ್ಲಿಸ್ಯಾರ. ಅದರ ಪರವಾಗಿ ಜಿಲ್ಲಾಧಿಕಾರಿಗಳು ತಮ್ಮ ಆ ಹೋರಾಟದ ಕುರಿತು ಬೇಡಿಕೆ ಕುರಿತು ಮಾತನಾಡ್ತಾರೆ.
ಅಣ್ಣ ಒಂದ್ ಸ್ವಲ್ಪ ಹಿಡ್ಕೊಲ್ಲ ಅಣ್ಣ, ವಿಡಿಯೋ ಚಾಲೂ ಐತಿ, ಲೈವ್ ಐತಿ ಅಣ್ಣ.
ಎಲ್ಲರೂ ಶಾಂತಿ ರೀ. ಮಾಧ್ಯಮದವ್ರನ್ನ ಬಿಟ್ಟು ಎಲ್ಲರೂ ಸೈಡ್ ಸರ್ದ್ ಬಿಡ್ರಿ, ಮಾಧ್ಯಮದವ್ರನ್ನ ಬಿಡ್ರಿ, ಮಾಧ್ಯಮದವ್ರ ಬಿಟ್ಟು ಸರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರಗಳು. ಪೂಜ್ಯರು ಕೇಳಿಸ್ಕೊಳ್ಳಿ, ಕೇಳಿಸಿ. ಪೂಜ್ಯರು, ಆತ್ಮೀಯರು ಶಶಿಕಾಂತ್ ಗುರುಜಿರವರಿಗೆ, ಅದೇ ರೀತಿ ರೈತ ಬಂಧು ರೈತ ಮುಖಂಡ ಚುನ್ನಪ್ಪ ಪೂಜಾರ್ ಅವರಿಗೆ, ರೈತ ಮುಖಂಡ ಪವಾರ್ ಅವರಿಗೆ, ಸುಭಾಷ್ ರವರಿಗೆ, ಇಲ್ಲಿ ಉಪಸ್ಥಿತಿರುವಂತ ಎಲ್ಲ ರೈತ ಮಿತ್ರರಿಗೆ, ನನ್ನ ಸಹೋದ್ಯೋಗಿಗಳು ನಮ್ಮ ಅಡಿಷನಲ್ ಎಸ್ ಪಿ ರವರಿಗೂ, ಎ ಸಿ ಸಂಪಗಾವಿರವರಿಗೂ, ಇಲ್ಲಿ ಉಪಸ್ಥಿತಿರುವಂತ ಎಲ್ಲ ಮಾಧ್ಯಮದ ಸಮ್ಮಿತ್ರರಿಗೂ ನಾನು ನಮಸ್ಕಾರಗಳು ಹೇಳುತ್ತಾ, ಮೊಟ್ಟ ಮೊದಲನೇದಾಗಿ ಇಷ್ಟು ತಾವೆಲ್ಲರೂ ಸರಿಸುಮಾರು ಐದು ತಾಸಿಂದ ಕೂತ್ಕೊಂಡಿದ್ದೀರಿ. ಈ ತರ ಕಷ್ಟಗಳು ತಮಗೆ ಎದುರಾಗಬಾರ್ದಂತ ಹೇಳಿ ನಾನು ದೇವರಿಗೆ ಕೋರ್ಕೊಳ್ತಾ ಇದ್ದೀನಿ. ನನಗೀಗ ಆಫೀಸಲ್ಲಿ ಕೂತ್ಕೊಂಡು ಕೂತ್ಕೊಂಡು ಈಗ ಬಿಸಿಲು ಅಭ್ಯಾಸ ಹೋಯ್ತು. ಆದ್ರೆ ಚುನ್ನಪ್ಪರವರಿಂದ ಮತ್ತೆ ಹಿಂಗ ನನಗೆ ಬಿಸಿಲಲ್ಲಿ ನಿಲ್ಸ್ಬಿಟ್ಟು ಗೊತ್ತಾಗ್ಬೇಕು ಅಂತ ಹೇಳಿ ಅವರದ್ದು ಪ್ರಯತ್ನ ಏನಿದೆ ಅದಕ್ಕೆ ಸಾರ್ಥಕತೆ ಸಿಗ್ಲಿ, ಸಿಕ್ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಎಲ್ಲಾ ಬೇಡಿಕೆಗಳನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಮೊಟ್ಟ ಮೊದಲನೇದಾಗಿ ಎಲ್ಲಾ ಬೇಡಿಕೆಗಳನ್ನು ನಾನು ಒಪ್ಕೊಳ್ತಾ ಇದ್ದೀನಿ. ಈಗ ಎಲ್ಲಾ ಕಾರ್ಖಾನೆಗಳ ಎಂ ಡಿಗಳ ಜೊತೆ ಸಭೆ ಮಾಡ್ಬೇಕಂತ ಗುರುಜಿರವರು ನನಗೆ ಎಂಟು ದಿವಸದ ಒಳಗಡೆ ಮಾಡಿ ಅಂತ ಏನ್ ಹೇಳಿದ್ದಾರೆ, ಬರೋ ನಾಲ್ಕು ದಿವಸ ಒಳಗಡೆ ಆ ಸಭೆಯನ್ನು ನಾನು ಇಟ್ಕೊಳ್ತೀನಿ. ಅದೇ ರೀತಿ ಚುನ್ನಪ್ಪರವರು ಎಫ್ ಆರ್ ಪಿ ಬಗ್ಗೆ, ಕಾಸ್ಟ್ ಆಫ್ ಕಲ್ಟಿವೇಶನ್ ಬಗ್ಗೆ, ಮತ್ತೆ ಎ ಪಿ ಎಂ ಸಿ ಇಂದ ನಮ್ಮ ಡಿಜಿಟಲ್ ತೂಕದ ಸೇತುವೆ ಏನಿದೆ ಅದರ ಬಗ್ಗೆ ಹಾಗೂ ಕನಿಷ್ಠ ದರ ಬಗ್ಗೆ ಏನೇನು ಪ್ರಸ್ತಾಪಗಳನ್ನು ಮಾಡಿದ್ದಾರೆ, ನಾನು ವಿಸ್ತಾರವಾಗಿ ರೈತರಿಗೆ ಅನುಕೂಲ ಆಗೋ ರೀತಿನಲ್ಲಿ ಆ ಸಭೆಯಲ್ಲಿ ಚರ್ಚೆ ಮಾಡಿ ತಮ್ಮ ಪರವಾಗಿ ಎಲ್ಲಾ ಕಾರ್ಖಾನೆಗಳ ಎಂ ಡಿ ಮೇಲೆ ಒತ್ತಾಯನೂ ಮಾಡ್ತೀನಿ, ಒತ್ತಡನೂ ಹಾಕ್ತೀನಿ. ಬಿಸಿಲು ಜಾಸ್ತಿ ಆಗಿದೆ. ಈಗ ಈಗ ಏನೇನ್ ಚರ್ಚೆಗಳು ನಾವು ಇಲ್ಲಿ ಮಾಡ್ಲಿಕ್ಕೆ ಸಾಧ್ಯವಿದೆಯೋ ಆ ಎಲ್ಲಾ ಚರ್ಚೆಗಳನ್ನು ನಾವು ಇವತ್ತು ಮಾಡಿದ್ದೇವೆ. ತಮ್ಮ ಅರ್ಜಿಗಳನ್ನು ನಾನು ಸ್ವೀಕಾರನೂ ಮಾಡಿದ್ದೆ. ತಮ್ಮದು ಬೇಡಿಕೆ ಏನಿದೆ ಮಾಧ್ಯಮದವರು ಅದನ್ನು ರೆಕಾರ್ಡು ಮಾಡಿದ್ದಾರೆ. ಅದಕ್ಕೆ ಉತ್ತರದಲ್ಲಿ ನಾನು ಏನ್ ಹೇಳಬೇಕೋ ಸ್ಪಷ್ಟವಾಗಿ ಹೇಳಿದೆ. ಅದರಿಂದ ಇವತ್ತು ನನ್ನ ಬೇಡಿಕೆ ಏನಿದೆ ಅಂದ್ರೆ, ನಾವು ಹೌದು, ಈಗ ನವೆಂಬರ್ ಒಂದು ಅಂತ ಹೇಳಿ ಸರ್ಕಾರದಿಂದ ಕಾರ್ಖಾನೆಗಳು ಚಾಲು ಆಗೋ ದಿವಸವನ್ನು ನಿಗದಿ ಮಾಡಲಾಗಿದೆ. ಅದಕ್ಕಂತ ಮುಂಚಿತವಾಗಿ ಕಾರ್ಖಾನೆಗಳು ಚಾಲು ಆಗಬಾರ್ದಂತ ಹೇಳಿ ಆದೇಶ ಏನಿದೆ ಅದನ್ನು ನಾನು ಮತ್ತೆ ಎಲ್ಲ ಕಾರ್ಖಾನೆಗಳ ಎಂ ಡಿಗಳಿಗೆ ನಾನು ಹೊರಡಿಸಿದೆ. ಈ ನಿಟ್ಟಿನಲ್ಲಿ ಯಾರು ನವೆಂಬರ್ ಒನ್ ಒಳಗಡೆ ಕ್ರಷಿಂಗ್ ಶುರು ಮಾಡಬಾರ್ದು, ಯಾರಾದ್ರೂ ಮಾಡಿದಾರಂದ್ರೆ ನಾವು ಕಾನೂನಿನ ಕ್ರಮ ನಾವು ನಾವು ತಗೊಳ್ತೀವಿ. ಯಾರೇ ಇರ್ಲಿ ಯಾರೇ ಇರ್ಲಿ ತಮ್ಮ ಮುಖಂಡರ ಜೊತೆ ನಾವು ತಮ್ಮ ಮುಖಂಡರ ಜೊತೆ ಈ ಸಭೆ ಆದ ನಂತರ ನಾವು ಮತ್ತೆ ಕೂತ್ಕೊಂಡು ಚರ್ಚೆ ಮಾಡ್ತೀವಿ. ಸುದೀರ್ಘವಾಗಿ ಆ ಚರ್ಚೆನಲ್ಲಿ ಎಲ್ಲ ವಿಚಾರಗಳನ್ನು ನಾವು ಮತ್ತೆ ಡಿಸ್ಕಸ್ ಮಾಡಿ ಬ್ರಾಡ್ಲಿ ಚುನ್ನಪ್ಪರವರು ಹಾಗೂ ಗುರುಜಿರವರು ಹಾಗೂ ಪವಾರ್ ಅವರು, ಸುಭಾಷ್ ಅವರು ಏನ್ ಹೇಳಿದ್ದಾರೆ, ನಿಮ್ಮ ನಿರೀಕ್ಷೆ ಏನಿದೆ ಅದಕ್ಕೆ ತಕ್ಕಂತ ಕೆಲಸ ಜಿಲ್ಲಾಧಿಕಾರಿಯಾಗಿ ನಾನು, ನನ್ನ ಎಸ್ ಪಿ ಅವರು, ಇಡೀ ಜಿಲ್ಲಾಡಳಿತ ಮಾಡುತ್ತೆ ಅಂತ ತಮಗೆ ನಾನು ಹೇಳ್ತಾ ಇದ್ದೀನಿ.
ಹಿಡ್ಕೊ. ಲೈವ್ ಇತ್ತು.
ಕೇಳ್ರಿ, ಈಗ ವಿಷಯ ನಾವ ಜಿಲ್ಲಾಡಳಿತಕ್ಕ ಏನ್ ಜವಾಬ್ದಾರಿ ಇತ್ತು, ಇವತ್ ಸಭೆಯನ್ನು ಕರಿಬೇಕಾಗಿತ್ತು. ಅವ್ರು ಹೇಳ್ಯಾರ ಈಗ ಗುರುಗಳು ಎಂಟು ದಿವಸ ಅಂದಿರು, ಜಿಲ್ಲಾಧಿಕಾರಿ ಅವರು ನಾಲ್ಕ ದಿವಸನಾಗ ಮಂಗಳವಾರ ಆಗ್ಲಿ ಒಂದು ಸಭೆಯನ್ನು ಕರಿತಕ್ಕಂಥದ್ದು ಕೆಲಸ ಮಾಡ್ತೀವಿ ಅಂತ ಹೇಳಿ ಕೂಡ ಭರವಸೆ ಕೊಟ್ಟರು.
ಅಲ್ಲಿ ಎಲ್ಲ ಗಪ್ಪ ಎಲ್ಲ.
ಇವತ್ತೇನ ತಾವ ಆ ಕಾರ್ಖಾನೆಯವರು ವಾಸಲದ ಒಂದೂರ ಹದ್ನಾಲ್ಕು ರೂಪಾಯಿನ ಕೊಡಬೇಕಾಗಿತ್ತು. ಇವತ್ತು ಗ್ಯಾಂಗ್ದವ್ರಿಗೆ ಮತ್ತು ಗಾಡಿ ಅವ್ರಿಗೆ ಆ ಹಣ ಕೊಟ್ಟಿಲ್ಲ. ಅದನ್ನು ಕೂಡ ಇವತ್ತ ನಾಳೆ ಸಭೆ ಒಳಗೆ ಒತ್ತಾಯ ಮಾಡಿ ಕಾರ್ಖಾನೆಯಿಂದ ಕೊಡ್ತಕ್ಕಂತ ಕೆಲಸ ಕೂಡ ಹೋರಾಟಗಾರರು ಕೂಡ ಮಾಡ್ತೀವಿ.
ಗಾಡ್ಯಾರ ಹಿಡ್ಕೊ. ಎಲ್ಲ ಹೊರಗಡೆ ಹಿಡ್ಕೊ ಆಗ್ತೈತಿ.
ಜಿಲ್ಲಾಡಳಿತ ಕೂಡ ಅದನ್ನ ಜವಾಬ್ದಾರಿ ಹೊರ್ತೈತಿ. ಮತ್ತ ಜಿಲ್ಲಾಧಿಕಾರಿ ಅವರು ಬಹಳಷ್ಟ ಇದು ಒಂದೇ ಅಂತಲ್ಲ, ಇವತ್ತು ಮೊನ್ನೆ ರಾಯಬಾಗ ತಾಲೂಕದಾಗ ಸುಮಾರು ಎಂಟು ವರ್ಷದಿಂದ ನೀರಾವರಿ ಯೋಜನೆಗಳು ನಿಂತಿದ್ದು, ಅವರೆಲ್ಲ ಸಹಕಾರದಿಂದ ಇವತ್ತ ಎಲ್ಲಾ ಅಧಿಕಾರಿಗಳು ಬೆನ್ನತ್ತಿ ಅದನ್ನ ನಿರಂತರವಾಗಿ ಮುಂದುವರ್ಸ್ಯಾರ. ಅದೇ ರೀತಿಯಾಗ ಬೆಳಗಾವಿ ಖಾಸಗೀಕರಣ ಎ ಪಿ ಎಂ ಸಿ ಅನ್ನ ಸಂಪೂರ್ಣ ಬಂದ್ ಮಾಡಿ ಅಲ್ಲಿ government A P M C ಒಳಗೆ ಈಗಾಗಲೇ ಚಟುವಟಿಕೆ ಪ್ರಾರಂಭ ಆಗಿದೆ. ನಮ್ಮ ಜೊತೆ ಅವ್ರು ಒಳ್ಳೆ ಕೆಲಸ ಮಾಡ್ಕೋತಾರೆ. ಕಬ್ಬಿನೊಳಗೂ ಕೂಡ
ಹಲೋ ರೀ, ಡಿ ಸಿ ಸಾಹೇಬ್ರ ಏನಂದ್ರಪ್ಪ ಅಂದ್ರೆ ಒಂದನೇ ತಾರೀಕು ತನಕ ಫ್ಯಾಕ್ಟ್ರಿ ಚಾಲೂ ಮಾಡೋದಿಲ್ಲ ಅಂತ ಹೇಳ್ಯಾರ.
ನಮ್ಮ ಸರ್ಕಾರ ಮಾಡ್ತಾರ ಭರವಸೆ ಐತಿ. ಅವರ ನಮಗ ಕೆಲಸ ಹಲವಾರು ಎಲ್ಲ ವಿಚಾರಗಳನ್ನು ಬಿಟ್ಟು ನಮ್ಮ ಇಲ್ಲಿಯವರೆಗೆ ಬಂದ ಸರ್ಕಾರ ಕೊಟ್ಟರು.
ಮತ್ತು ನಾಲ್ಕು ದಿನದಾಗ ಅಂದ್ರೆ ಇದ್ರ ಬಗ್ಗೆ ಕ್ರಮ ಕೈಗೊಂಡ್ರಿ, ಅದ್ರ ಬಗ್ಗೆ ಏನಂಬುದು ಹೇಳ್ತಾನಂದಾರ್ರಿ. ಎಲ್ಲರೂ ಸಹಕರಿಸ್ರಿ, ಜನ ಭಾಳ ಕುಡಿಯತ್ರಿ ಹಾರೂಗೇರಿ ಕ್ರಾಸ್ನ್ಯಾಗ ರೀ.
ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಹೇಳ್ತಾ ಇದ್ದೀವಿ.
ನಮ್ಮ ಸ್ನೇಹಿತ ಇವರು ಊಟ ಮಾಡತ್ತಾರ ನೋಡ್ರಿ.
ಅದೇ ರೀತಿಯಾಗಿ ಪತ್ರಿಕಾ ಮಿತ್ರರವರು, ಮೀಡಿಯಾ ಮಿತ್ರರು ಎಲ್ಲ ಕೂಡ ಅವರು ಕೂಡ ಸಹಕಾರ ಕೊಟ್ಟರು.
ಡಿ ಸಿ ಸಾಹೇಬ್ರು ಏನೇನು ಹೇಳ್ರಿ?
ಅದೇ ರೀತಿಯಾಗಿ ನಮ್ಮ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ರೈತ ಮುಖಂಡರು, ಎಲ್ಲ ಪಕ್ಷಾತೀತವಾಗಿ ಬಾಗಲಕೋಟೆಯಿಂದ ಎಲ್ಲ ಕೂಡ ರೈತ ಮುಖಂಡರು ಕೂಡ ಬಂದರು, ರೈತ ತಾಯಂದಿರು ಕೂಡ ಬಂದರು.
ನಾಲ್ಕು ದ ನಾಲ್ಕು ದಿನದಾಗ ಅಂದ್ರೆ ಸಭೆ ಮಾಡ್ತಾನಂದಾರ್ರಿ. ಅವ್ರ ರೈತರ ಎಂಟು ದಿನ ಹೇಳಿರಿ. ಡಿ ಸಿ ಸಾಹೇಬ್ರ ಇದ್ದವ್ರು ನಾಲ್ಕು ದಿನದಾಗ ಸಭೆ ಕರೆದು ಎಲ್ಲ ಬಗೆಹರಿಸ್ತಾನ ಅಂತ ಹೇಳ್ಯಾರ.
ಅವ್ರಿಗೂ ಕೂಡ ಎಲ್ಲರೂ ಜೋರಾಗಿ ಚಪ್ಪಾಳೆ ಮುಖಾಂತರ ಅವರನ್ನ ಗೌರವಿಸುವಂತದ್ದು ಆಗ್ಬೇಕು ಅನ್ನುವಂಥದ್ದು ಪೊಲೀಸ್ ಇಲಾಖೆ ಕೂಡ
ಇದ ನೋಡಿ ನಮ್ಮ ರೈತರ ಗತ್ರಿದ, ರೈತರ ತಾಕತ್ರಿ.
ನಮಗೆ ಬಹಳ ಸಹಕಾರ ಕೊಟ್ಟರು, ಅವ್ರಿಗೂ ಕೂಡ ಧನ್ಯವಾದವನ್ನ ಹೇಳ್ತಾ ಇದ್ದೀವಿ.
ಇದ ಇದು ಹಾರೂಗೇರಿ ಕ್ರಾಸ್ ರೀ. ಇದ ಮೇನ್ ಸರ್ಕಲ್ ರೀ. ಇದ ಬಸವೇಶ್ವರ ಸರ್ಕಲ್ ರೀ. ಇದು ಮೇನ್ ಈ ಕಡೆ ಏನ್ ಕೈ ಮಾಡತ್ತಾರಲ್ಲ ಇದ ಇದು ಉತ್ತರ ದಿಕ್ಕು ರೀ. ಇದು ಅತನಿಗೆ ಹೋಕೈತ್ರಿ. ಇದು ಕುಡಚಿ ರೀ. ಇದು ತೇರದಾಳ ರೀ. ಇದು ಕ್ರಾಸ್ ರೀ. ನಾಲ್ಕು ಇದ್ರೊಳಗ ಸರ್ಕಲ್ದಾಗ ಇದನ್ ಮಾಡ್ಯಾರ
ಅದು ಹಾರೂಗೇರಿ ಹೋಗೈತಿ ಕ್ರಾಸ್ ಅದು.
ನೋಡ್ರಿ. ಬಾಳ ಜ ರೈತರು ಕುಡ್ಯಾರ್ರಿ, ಬಾಳ ಅನಾಹುತ ಕುಡ್ಯಾರ ಮಾತ್ರ. ನೋಡ್ರಿ, ರೈತರು ಎಷ್ಟು ಮಂದಿ ಕುಡ್ಯಾರ್ರಿ.
ನಾ ಹೊಂಟ್ನೇನು ಬರಾವ.
ಬಿಸಿಲ ಬಾಳ ಐತ್ರಿ ಇವತ್ತ. ಅಣ್ಣ ಬರ್ಲ್ರಿ, thanks ರೀ ಅಣ್ಣ.